ಡೆಮೋ ಕೊಟ್ಟಿದ್ದೆ ನನ್ನ ಹಸ್ಬೆಂಡ್ ಗೊರಕೆ ಬಗ್ಗೆ. ಸೊ ಅದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ. ಬಟ್ ಇವಾಗ ನನ್ಗೆ ಅದ್ರ ಬಗ್ಗೆ ಕೊಡ್ತಾ ಇಲ್ಲ. ಆಕ್ಚುಲಿ ನನಗೊಂದು ಸೂಪರ್ ಎಕ್ಸ್ಪೀರಿಯನ್ಸ್ ಆಗಿತ್ತು ನನಗೆ ಅಂತ. ಸೊ ಒಂದು ಟೂ ಡೇಸ್ ಬ್ಯಾಕ್ ನಾನು ಮೂರ್ ಬಿಲ್ಡಿಂಗ್ ಇಂದ ಶಾಪಿಂಗ್ ಮಾಡ್ಕೊಂಡು ಕೆಳಗೆ ಇರುವಾಗ ಸ್ಲಿಪ್ ಆಯ್ತು. ನಂದು ಲೆಫ್ಟ್ ಲೆಗ್, ಅದು ಫೋಟೋದಲ್ಲಿ ಇದೆ, ಇಷ್ಟು ದಪ್ಪ ಊದ್ಕೊಂಡಿತ್ತು. ಸೊ ಎಲ್ಲಾರು ಹೇಳಿದ್ರು, ನೈಟ್ ನನಗೆ ನಿದ್ದೆ ಮಾಡ್ಲಿಕ್ಕಾಗಿಲ್ಲ. ಸಾಧಾರಣವಾಗಿ ಈ ಬೆಲ್ಟ್ ನನ್ಗೆ ಯಾವಾಗಲೂ ಕಾಲಲ್ಲಿ ಇದ್ದೇ ಇರುತ್ತೆ. ಸೊ ಎಲ್ಲರೂ ಹೇಳಿದ್ರು, ಮಮ್ಮಿ ಡ್ಯಾಡಿ ಎಲ್ಲ ಸಹ ನೋಡ್ಬಿಟ್ಟು ನೆಕ್ಸ್ಟ್ ಡೇ ಸುಮ್ಮನೆ ಇರ್ಬೇಡ, ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ಸ್ಕ್ಯಾನಿಂಗ್ ಮಾಡಿ, ಅಲ್ಲ ಎಕ್ಸ್ರೇ ಮಾಡಿ, ಅದು ಏನಾಗಿದೆ ಅಂತ ಚೆಕ್ ಮಾಡು, ಏನೋ ಫ್ರಾಕ್ಚರ್ ಆಗಿರ್ಬೋದು ಅಂತ ಹೇಳಿದ್ರು. ಬಟ್ ನಾನ್ ಬಿಡ್ತೀನಾ? ನಾನು ಯಾವ ಕಂಪ್ನಿಲಿ ಇರೋದು ಅಲ್ವಾ? ಸೊ ಇಂಥ ಒಂದು ಒಳ್ಳೆ ಕಂಪ್ನಿಲಿ ಇಟ್ಕೊಂಡು ನಾನು ಹಾಸ್ಪಿಟ್ಲ್ ಮೆಟ್ಲದ್ರೆ ಚೆನ್ನಾಗಿರುತ್ತಾ? No chance. So ನಾನೇನ್ ಮಾಡಿದೆ, ಮಾರನೇ ದಿನ ಬೆಳಿಗ್ಗೆನೆ ಮತ್ತೆ ಏನ್ ಮಾಡಿದೆ, ವಾಟರ್ ಪ್ಯಾಡ್ ತಗೊಂಡು ಚೆನ್ನಾಗಿ ರ್ಯಾಪ್ ಮಾಡಿದೆ ಕೆಳಗೆ ಕಾಲಿಗೆ, ಮತ್ತೆ ಮೇಲೆ ಇದಕ್ಕೆ, ಮತ್ತೆ ಮೂರು ಪ್ಯಾಡ್ ಅನ್ನ ಸುತ್ತಿ ಈವ್ನಿಂಗ್ ಫೋರ್ ತರ್ಟಿ ಒಳಗೆ ನನ್ನ ಕಾಲು ಸ್ವೆಲ್ಲಿಂಗ್ ಇಲ್ಲ, ನೋವು ಇಲ್ಲ, ಕಂಪ್ಲೀಟ್ ಕಡಿಮೆ ಇತ್ತು. ಸೊ ನಾನು ಪವಿತ್ರ ಮೇಡಮ್ ನಂದು ಅಸೋಸಿಯೇಟ್, ಸೊ ಅವ್ರಿಗೆ ಕಳ್ಸಿದ್ದೆ ನಾನು ಕಾಲು ಆ ಥರ ಆಗಿದ್ದಾಗ. ಅವ್ರು ಹೇಳಿದ್ರು, ಅಯ್ಯೋ ಮೇಡಮ್ ನೀವು ನಾಳೆ ಬಂದಿಲ್ಲ ಅಂದ್ರೆ ನಾನು ಹೋಗಲ್ಲ ಜೊತೆಲಿ ಅಂತ. ನಾನೇ ಹೇಳ್ದೆ, ನಾಳೆ ಬೆಳಿಗ್ಗೆಗೆ ನಾನು ರೆಡಿ ಆಗಿರ್ತೀನಿ ಅಂತ. ಸೊ ಇವತ್ತು ನಾನು ರೆಡಿ ಆಗಿದ್ದೀನಿ. ಸೊ ಇಲ್ಲಿ ಬಂದು ಅದ್ರ ಬಗ್ಗೆ ಮಾತಾಡ್ತಾನೆ ಇದ್ದೀನಿ. So thank you so much ಈ ಬೈಕ್ ಅವ್ರಿಗೆ. Thank you.